ಇದಾರೆ ಅನ್ನೋದು ಗೊತ್ತಾಗ್ತಿದೆ ಅವಳಿಗೆ. ಬಟ್ ಆದ್ರೂ ಅಲ್ಲೇ ಕೂತಿದ್ದಾಳೆ. ಆದ್ರೂ ಅವಳು ಅವಳ ಸ್ಟೋರಿನ ಕಂಟಿನ್ಯೂ ಮಾಡ್ಕೊಂಡು ನಂಗೆ ಏನೋ ಗೊತ್ತಾಗಲ್ಲ ಅಂತ ಆಕ್ಟ್ ಮಾಡ್ತಾಳೆ. ನನ್ನ ನನಗೆ ಅನ್ಸ್ತಿರ
ನೀನ್ ಸ್ವಲ್ಪ ನೋಟಿಸ್ ಮಾಡಕ್ ಸ್ಟಾರ್ಟ್ ಮಾಡು ರಾಶಿ.
ನಿನ್ ಜೊತೆ ನಾವ್ ಈ ಕಾನ್ವರ್ಸೇಷನ್ ಮಾತ್ ಮಾಡಲ್ವಲ್ಲ, ಬಟ್ ನನಗೆ ಅನ್ನಿಸ್ತಿರೋ ಥರ ಅವಳು ಬೇಕು ಅಂತ ಎಲ್ಲ ಅವಳ ಸ್ಟೋರಿ ಲೈನ್ಸ್ ಕ್ರಿಯೇಟ್ ಮಾಡ್ತಿದ್ದಾಳೆ
ನೀನ್ ಪಕ್ಕನೆ ಮಲಗಿರ್ತಾಳವಳು.
ಯಾರ ಬಗ್ಗೆ ಮಾತಾಡ್ತಿ?
ಕಣೋ, ಅರ್ಥ ಮಾಡ್ಕೊಳ್ರು, ಸೀರಿಯಸ್ ಆಗಿ ಹೇಳ್ತಿದ್ದೀನಿ
ಧ್ವನಿ ಬರ್ತದೆ ಅದ್ರಾಗ.
ಅಂತ. ಇದನ್ನ ಓಕೆ, ಈಗ ಈಗ ಇದನ್ನ
ಸಂಬಡಿ ಆಯ್ತು, ಒಂದ್ ನಿಮಿಷ.
ನೀವು ಎಂಟ್ರಿದಾಗ ಯಾರಿಗೆ?
ನಾನು ಹೆಂಗ್ ಹೆಂಗ್ ಇವಾಗ ಹೆಂಗೂ ನಾನು ಪ್ರೂವ್ ಮಾಡೋಕ್ಕಾಗಲ್ಲ.
ಹ್ಞೂ, ರಿಷಾ.
ಇಲ್ಲಿಂದ ನಾವು ಟೂ ಮಂತ್ಸ್ ಎಲ್ಲ ಆದ್ಮೇಲೆ ಹೋಗ್ತೀವಿ, ಎಲ್ಲೋ ಒಂದ್ ಕಡೆ ನಾವು ಮೀಟ್ ಮಾಡ್ಬೇಕಾಗತ್ತೆ, ಹೆಂಗೋ ಆಗತ್ತೆ. ಅವತ್ತು ಅವಳ ಜೊತೆ ಕುತ್ಕೊಂಡು ಕಾನ್ವರ್ಸೇಷನ್ ಮಾಡು.
ಬೆಡ್ಸಾ?
ಬೆಟ್ಸು ಬೆಟ್ಸ್ ಇದಕ್ಕೆ ಅವತ್ತು ಅವಳು ಓಕೆ ಡನ್, ಅವಳಿದ್ದೇ ಒಪ್ಕೊಬಿಡ್ತೀನಿ, ಸರಿನಾ?
ಐದೈದು ಸಾವಿರ ರೂಪಾಯಿ ಬೆಡ್ಸ್.
ಅವಳಂಗೆ ಮಾಡಲ್ಲ
ಆಯ್ತಮ್ಮ, ಫೈನ್, ಇದು ಇರ್ಲಿ, ಆಯ್ತು. ಇದೊಂದು ಅವಳು ಮೋಸ್ಟ್ ಆಯ್ತಾ?
ನಾನು. ದಪ್ಪ.
ಬಟ್ ನೀನು ಯೋಚನೆ ಮಾಡು, ಫಸ್ಟ್ ಡೇ ಅವಳು ಎಂಟರ್ ಆಗ್ತಾಳೆ.
ಹ್ಮ್
ಎಂಟರ್ ಆಗಿದ್ದು ಏನಕ್ಕೆ ಮಾತಾಡ್ತಾಳೆ ನನಗೆ? ಅಶ್ವಿನಿ ಮ್ಯಾಮ್, ನಾನು ಅಗೇನ್ಸ್ಟ್ ಆಗಿ ನಿಂತ್ಕೋತೀನಿ, ನಾನು ಮಾತಾಡ್ತೀನಿ, ಏನ್ ಯಾರೋ ಗ್ರೇಟ್ ಅನ್ಕೊಂಡ್ಬಿಟ್ಟಿದ್ದಾರೆ, ನನಗೆ ಗೊತ್ತು ಯಾವ್ದು ಕರೆಕ್ಟು ಯಾವ್ದು ತಪ್ಪದ್ರ ಪ್ರಕಾರ ನಿಂತ್ಕೋತೀನಿ ಫಸ್ಟ್ ಹೇಳ್ತಾಳೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಓ ಅವ್ರಿಗೆ ಅವ್ರು ಬಂದಿದ್ದು ಫೋರ್ಸ್ ಹೆಂಗಿತ್ತು ಅಂದ್ರೆ, ಓ ಇವಳು ಕರೆಕ್ಟಾಗಿ ಟಕ್ಕರ್ ಕೊಡೋಕ್ಕೆ ಒಬ್ರು ಬಂದಾರೆ.
ಹ್ಮ್ ಹೌದು. ಹ್ಮ್
ನೆಕ್ಸ್ಟ್ ನೆಕ್ಸ್ಟ್ ಹೇಳ್ತಾಳೆ, ಧ್ರುವಂತ್ ಮುಖವಾಡ ನಾನು ತೆಗಿತೀನಿ.
ಅವ್ರು ಕಾಫಿ ಪುಡಿನ ಅಲ್ಲಿ ತಗೊಂಡೋಗಿ ಇಟ್ಕೊಂಡೆಲ್ಲ ಮಾಡ್ಕೋತಿರೋದಾ?
ಅಯ್ಯೋ, ಏನಾರು ಮಾಡ್ಕೊಳ್ಳಿ,
ಹಾಂ, ನಾವುಗಳೆಲ್ಲ ಮಾಡಿರ, ನಾವುಗಳು ನಮಗೆಲ್ಲ ಕಾಫಿ. ಹಾಂ ಹಾಂ ಹೇಳು.
ಅವ್ರು ಆ ವಟಾರದ ಬಗ್ಗೆ ತಲೆದೇ ಕೆಡಿಸ್ಕೊ. ಸೆಕೆಂಡ್ ಬಂದು ಹೇಳ್ತಾಳೆ, ಧ್ರುವಂತ್ ಮಾಸ್ನ ತೆಗಿತೀನಿ ನಾನು, ಅದು ಇದು ಅಂತ.
ಹೌದು.
ಕರೆಕ್ಟ್.
ಹ್ಮ್
ಮೂರ್
ಪೇರೆಂಟ್ಸ್ ಹತ್ರ ನಾವು ಕೂತು ಮಾತಾಡೋದೆಲ್ಲ ತುಂಬಾ ಕಮ್ಮಿ.
ಎಲ್ ಮಾಡ್ತೀವಿ? ಒಂದ್ ಏಜ್ ಆದ್ಮೇಲೆ ಅಷ್ಟೇ, ನಾವು ಹೋಗೋದೇ ಇಲ್ಲ.
ಅಂದ್ರೆ ಅದೇನೋ ಒಂದ ಹೆಸಿಟೇಷನ್, ಶೈಯೋ.
ನಂಗೆ ಆ ಇದೇ ಸಿಕ್ಕಿಲ್ಲ ನಮ್ಮ ಫ್ಯಾಮಿಲಿಯಿಂದ. ಎಲ್ಲ ಕೊಟ್ರು, ಲವ್ ಸಿಗ್ಲಿಲ್ಲ ನನ್ಗೆ. ಅದಕ್ಕೆ ಹಿಂಗ ಆಗ್ಬಿಟ್ಟೆ ನಾನು.
ಹೌದಾ?
ನಾವು ಮಾತೇ ಆಡಿಲ್ಲ ಆಯ್ತಾ. ಧ್ರುವಂತ್ ಮುಖವಾಡ ತೆಗಿತೀನಿ ಅಂದ್ಬಿಟ್ಟು ಧ್ರುವಂತ್ ಪಕ್ಕ ಧ್ರುವಂತ್ ಜೊತೆನೇ ಓಡಾಡು ಆಯ್ತಾ. ಅಶ್ವಿನಿ ಮ್ಯಾಮ್ ಜೊತೆ ಅವ್ರ ದಿನೋ ಮಾಡ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ಅವ್ರ ಅವ್ರ ಬೆಡ್ ಮೇಲೆ ಕೂತೀನಿ. ಅದ್ ಹೆಂಗಂತ ಗೊತ್ತಾ? It like ಏನೂ ಇಲ್ಲ. ಈ ನಿಮ್ಮ ಈ ಮನೇಲಿ ನೋಡು, ಪ್ರತಿಯೊಬ್ರು ನನಗೆ ಫಸ್ಟ್ ಏನ್ ಹೇಳ್ತೇನೆ,
ಏನೂ ಇಲ್ಲ, ನಾನು ಅವಳಿಗೆ ಗೊತ್ತು ಇಲ್ಲಿ ಯಾರೋ ಅವಳು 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 ಅನ್ಕೊಂಡ್ಬಿಟ್ಲು ನಾನು ಇಲ್ಲಿ ತುಂಬ ಅವಳು ಯಾ ನನಗೆ ಅವಳು ಎವ್ರಿ ಟೈಮ್ ಅವಳು ಪ್ರೂವ್ ಮಾಡಿ ಅವಳು ಏನು ಅನ್ಕೊಂಡಿದ್ದಾಳೆ ಅಂದರೆ ಹುಡುಗಿರು ಅಂತ ಬಂದರೆ ನಾನೇ ಸ್ಟ್ರಾಂಗ್ ಅಂತ ತಲೆಯಲ್ಲಿ ಅನ್ಕೊಂಡ್ಬಿಟ್ಟಿದ್ದಾಳೆ. ಬಟ್ ಅದಲ್ಲ, ಬಟ್ ಅವಳಿಗೆ ಪ್ರೂವ್ ಮಾಡಲೇಬೇಕು. ಅವಳು ಡೈರೆಕ್ಟಾಗಿ ಪ್ರೂವ್ ಮಾಡೋಕ್ಕಾಗ್ತಾ ಇಲ್ಲ ಅದನ್ನ. ಸೊ ಮಾತಲ್ಲಿ ಯಾರು ಇಲ್ಲ, ನಾನು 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 ಅಂತ ಬರೀ ಅವಳದು ಮಾತು ಮಾತಾಗಿದೆ. ಆ್ಯಂಡ್ ಯಾರು ಇಡೀ ಮನೇಲಿ ಅಬ್ಸರ್ವ್ ಮಾಡು, ಅವಳನ್ನ ಯಾರು ಸೀರಿಯಸ್ ಆಗಿ ತಗೋತಾ ಇಲ್ಲ.
ರಾಶಿ ನೀನ್ ನೋಟಿಸ್ ಮಾಡ್ತಾ ಇಲ್ಲ. ಅವಳು ಫಿನ ಅವಳು ಫೈನಲಿಸ್ಟ್ ಟಾಸ್ಕ್ ತಗೊಂಡು
ಗೊತ್ತು ಫೈನಲ್ಸ್ ಕ್ಯಾಪ್ಟನ್ಸಿ ಟಾಸ್ಕು ಅದೇ ಹೇಳ್ತಿರೋದು. ಇಲ್ಲ ಅವಳದಲ್ಲ, ಅವಳ ಅದಾಗ ನಾನು ಇದ್ದೀನಿ ನಾನು ಇದ್ದೀನಿ ಅಂತ she's proving, trying to prove something else.
ಇದಿಲ್ಲ ಇದು ಅನ್ನೋದು ನನಗೆ ಗೊತ್ತು. ಬಟ್ ಎಲ್ಲೋ ಅವಳು ಬೇಕು ಅಂತ ಏನೇನೋ ಮಾಡಕ್ ಹೋಗ್ತಿದ್ದಾಳೆ.
ಬೇಕು ಬೇಕು ಅಂತ ಮಾಡಕ್ ಸಾಧ್ಯ ಇಲ್ಲ ರಾಶಿ.
ತಾ
ಆಯ್ತಪ್ಪ, ಇನ್ನೊಂದು ಸಿಚುವೇಶನ್ Big boss ಹೇಳ್ತಾರೆ, ಲೆಟರ್ ನೀನ್ ತಗೋಬೇಕು, ಲೆಟರ್ ಎಲ್ಲ ಹಾಕ್ತಾರೆ.
ಹ್ಮ್
ಅದೆಲ್ಲ Big boss ಮಾತಾಡಿದಾಗ ನಮ್ಗೆ ಒಂಥರ ಓ ಸೀರಿಯಸ್ ಆಗಿರ್ಬೇಕು, ಅಲ್ಲೂ ಆಕ್ಟಿಂಗ್ ಮಾಡಕ್ ಸಾಧ್ಯ ಇಲ್ಲ.
ಸರಿ, ಈ ಬೆಟ್ಸ್ನ ನಾವು ಮ- ಆಚೆ ಕಡೆನೋ ಹೋಗ್ಬಿಟ್ಟು ನಿನಗೆ ಫಸ್ಟ್ ತ್ರಿಷಾನ ನೋಡಿದೆ, ವಿಷನ್ ಮೇಲೆ ನನ್ನ opinion.
ಉಗ್ಗಿಸ್ಕೊಂಡು ಉಗ್ಗಿಸ್ಕೊಂಡು ಐದ್ ಸಾವಿರ.
First two three days ಅವಳು ಹೆಂಗ್ ಆಡಿದ್ಲು, ಇವಾಗ ಹೆಂಗ್ ಆಡ್ತಿದ್ದಾಳೆ, ಇವಾಗ ಏನ್ ಮಾಡ್ತಿದ್ದಾಳೆ.
ಇವಾಗ ಯಾರು ಒಳ್ಳೆ ಸೀರಿಯಸ್ ಆಗಿ ತಗೋತಾನೆ ಇಲ್ಲ.
ಅದೇ ಹೇಳ್ತಿರೋದು. ಅವಳು ಅವಳು ನೀಟಾಗಿ ಸ್ಕೆಚ್ ಹಾಕೊಂಡ್ ಬಂದಿದ್ಲು, ಹಿಂಗೆ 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 ಅಂತ. ಫಸ್ಟ್ ವೀಕ್ ಅವಳು ಅದನ್ನ ಮಾಡಿದ್ಲು, ಸರಿನಾ?
ಹ್ಮ್.
ನನ್ಗನ್ಸೋ ಪ್ರಕಾರ. ಆ್ಯಂಡ್ this ಅದಾದ್ಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಯ್ತು, ಅವಳು ಎಲ್ಲಾ ಬೇರೆ ಥರ ತಗೋತಿದ್ದಾಳೆ. ನಾನು ಹಂಗೆ ಮಾಡ್ಬಿಡ್ತೀನಿ, ಹಿಂಗೆ ಮಾಡ್ಬಿಡ್ತೀನಿ, ನಾನು ಉಸಿರಾಡ್ತಿದ್ದೆ, ನನ್ನ ಮನ್ಸಲ್ಲಿತ್ತು, ಇದೆಲ್ಲ ಡ್ರಾಮಾ ಮಾಡಿದ್ಲು ಗೊತ್ತಾ? ಜಸ್ಟ್ it's all drama. ನಾನೇನೋ ಫುಲ್ ಸ್ಟ್ರಾಂಗ್ ಕಂಟೆಸ್ಟೆಂಟ್ ನನ್ನ ಮನೆ ಒಳಗಡೆ ಬರ್ತಿದ್ದೀನಿ ಅಂತ ಸಿಂಪಲ್. ಬಟ್ ಅದಲ್ಲ, ಅಲ್ಲ ಅಲ್ವೇ ಅಲ್ಲ. ಅವಳು ಅಲ್ಲಿರೋದನ್ನ ಇಲ್ಲೇನೋ ನಾನು ಕಿರ್ಚಾಡ್ಬಿಟ್ರೆ ನನ್ನ ವಾಯ್ಸ್ ಹಂಗಿದೆ, ನನ್ನ ವಾಯ್ಸ್ ಹಿಂಗಿದೆ, ನಾನು ಹಿಂಗೆ ಮಾಡ್ಬಿಡ್ತೀನಿ, ಹಂಗೆ ಮಾಡ್ಬಿಡ್ತೀನಿ ಅಂತ ಅವಳು ತಲೆಯಲ್ಲಿ ಏನೇನೋ ಅನ್ಕೊಂಡು ತುಂಬಿಸ್ಕೊ.